ಹಾಕಿದ್ದಾರೆ. ನೂರಕ್ಕೂ ನೂರಷ್ಟು ಅಮಿತ್ ಶಾ ಅವರಿಗೆ ಗೊತ್ತಿತ್ತು, ಕುಮಾರಸ್ವಾಮಿಯವ್ರಿಗೂ ಗೊತ್ತಿತ್ತು. ಕುಮಾರಸ್ವಾಮಿಯವರು ಹಾಸನಲ್ಲಿ ಪ್ರಚಾರದ ಸಂದರ್ಭದಲ್ಲಿ ಅವರ ಕೈನ ಎತ್ತಿ ಕೈ ಮುಗಿದು ಜನಗಳಿಗೆ ಕೇಳ್ಕಂತಾರೆ, ಬೇಡ್ಕಂತಾರೆ, ದಯಮಾಡಿ ಇದೊಂದು ಸಾರಿ ಹುಡುಗ ತಪ್ಪು ಮಾಡಿಬಿಟ್ಟವನೇ, ಕ್ಷಮಿಸ್ಬಿಡಿ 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 ಸ್ವಾಮಿ ಅಂತ ಮೂರು ಸರಿ ಹೇಳ್ತಾರೆ. ಯಾವುದಕ್ಕೆ ಏನಕ್ಕೆ ಕ್ಷಮಿಸ್ಬೇಕು ಅಂತ ಅಲ್ಲಿ ಜನಗಳೇ ದಿಗ್ಭ್ರಮೆ ಆದರು. ಏನಕ್ಕೆ ಅನ್ನುವಂಥದ್ದು ಇವತ್ತು ಗೊತ್ತಾಗಿದೆ. ರೇಪ್ ಮಾಡಿಬಿಟ್ಟವನೇ ಸುಮಾರು ಜನ, ಇವನ್ನ ಕ್ಷಮಿಸ್ಬಿಡಿ ಇದೊಂದು ಸಾರಿ ಅಂತ ಕೇಳ್ಕೊಳ್ಳುವಂಥ ಕೆಲಸವನ್ನು ಮಾಡಿದ್ದಾರೆ. ಯಾಕೆ ಅವತ್ತು ನೀವು ಕ್ಷಮಿಸ್ಬಿಡಿ ಅಂತ ಕೇಳಿದ್ರಿ ಅಂತ ದಯಮಾಡಿ ಕ್ಲಾರಿಫಿಕೇಷನ್ ಕೊಡಿ ಮುಖ್ಯಮಂತ್ರಿ, ಮಾನ್ಯ ಮಾಜಿ ಮುಖ್ಯಮಂತ್ರಿಗಳೇ ಕುಮಾರಸ್ವಾಮಿಯವರೇ, ದಯಮಾಡಿ ಹೇಳ್ಬೇಕು. ದಿನ ಬೆಳಗ್ಗೆ ನಿಮ್ಮ ವಿರುದ್ಧ ನಿಮ್ಮ ವಿಚಾರದಲ್ಲಿ ಯಾರಾದರೂ ಪ್ರೆಸ್ ಮೀಟ್ ಮಾಡಿದ್ರೆ ಅವ್ರನ್ನ ಏಕವಚನದಲ್ಲಿ ಸಂಬೋಧಿಸೋದು, ಏಕವಚನದಲ್ಲಿ ಬೈಯುವಂಥ ಕೆಲಸವನ್ನು ಮಾಡೋದು, ಅವ್ರನ್ನ ಅಟ್ಯಾಕ್ ಮಾಡೋದು, ಹಿಟ್ ಆ್ಯಂಡ್ ರನ್ ಸ್ಟೇಟ್ಮೆಂಟ್ ಮಾಡಿ ಜಾಗ ಖಾಲಿ ಮಾಡೋದು, ಸುಳ್ಳು ಹೇಳೋದು, ಇದೇ ಮಾಡ್ತಾಯಿದ್ರಲ್ಲ ಸ್ವಾಮಿ. ಹಾಂ, ನನ್ನ ಹತ್ರ ಇನ್ನೇನೋ ಇದೆ ಅನ್ನೋದು, ಪೆನ್ ಡ್ರೈವ್ ಇದೆ ಅನ್ನೋದು, ಪೆನ್ ಡ್ರೈವ್ ಒಂದ್ಸರಿ ತೋರಿಸಿದ್ರಿ ಆರು ಏಳು ತಿಂಗಳ ಹಿಂದೆ, ನಾನು ಒಂದು ಪೆನ್ ಡ್ರೈವ್ ತೋರಿಸಿದ್ರಿ, ನಮ್ಮ ಹತ್ರನೂ ಇಲ್ಲಿದೆ ನೋಡಿ ಅಂತ. ಆ ಪೆನ್ ಡ್ರೈವಲ್ಲಿ ಏನಿದೆ ಅನ್ನುವಂಥ ದಯಮಾಡಿ ಜನಗಳಿಗೆ ತಿಳಿಸುವಂಥ ಕೆಲಸವನ್ನು ಮಾಡಲೇ ಇಲ್ವಲ್ಲ ನೀವು ಕುಮಾರಸ್ವಾಮಿ ಅವರೇ. ಸೊ ಅದರಿಂದ ನಾನು ಕಾಂಗ್ರೆಸ್ ಪಕ್ಷದ ವತಿಯಿಂದ ನಿಷ್ಪಕ್ಷಪಾತವಾದಂಥ ತನಿಖೆ ಏನು ನಡೀತಾ ಇದೆ ಅದನ್ನು ಇಡೀ ರಾಜ್ಯದಲ್ಲಿ ಜನರು ಸ್ವಾಗತಿಸ್ತಾ ಇದ್ದಾರೆ. ಮುಖ್ಯಮಂತ್ರಿಗಳ ಇಂಟರ್ಫರೆನ್ಸ್ ಇಲ್ಲ, ಡಿ ಕೆ ಶಿವಕುಮಾರ್ ಅವರ ಇಂಟರ್ಫರೆನ್ಸ್ ಇಲ್ಲ, ಹೋಮ್ ಮಿನಿಸ್ಟರ್ ಅವರ ಇಂಟರ್ಫರೆನ್ಸ್ ಇಲ್ಲ. ಸ್ವತಂತ್ರವಾಗಿ ತನಿಖೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಸ್ವಾಗತವನ್ನು ಮಾಡ್ತೀವಿ.
ಬೆಳಗ್ಗೆ ಎಲ್ಲ ಗೃಹರಾಜ್ಯ.